ಆ ತಾಯಿ ಜನ್ಮ ಕೊಟ್ಟಿದ್ದೆ ತಪ್ಪಾಯ್ತೇ ನಿಮಗ? ಅಷ್ಟೆಲ್ಲ ನೋವು ಪಟ್ಟು ಏನಾದ್ರೂ ಉಂಡ್ರೆ ನನ್ನ ಮಗುವಿಗೆ ತ್ರಾಸಾಗಿತ್ತು ಅಂತ ತಿಳ್ಕೊಂಡು ಒಂಬತ್ತು ತಿಂಗಳೆಲ್ಲ ಬಿಡತೈತಲ್ರಪ್ಪ ನಿಮ್ ಸಂಬಂಧ ಬಿಟ್ಟು ತನ್ನ ಜೀವ ಹೋಗುವಂತ ಸಮಯ ಇದ್ರು ಮಗುವಿಗೆ ಜನ್ಮ ಕೊಡ್ತಾಳೆ ಒಬ್ಬ ತಾಯಿ. ಎಷ್ಟು ಕಷ್ಟ ಆಗ್ಲಿಕ್ಕಿಲ್ಲ, ಯಾರ ಕಡೆಯಿಂದ ಸಾಧ್ಯ? ತಾಯಿಯ ಪ್ರೀತಿ ತಾಯಿಗೆ ಹೋಲಿಸಬೇಕೇ ಹೊರತಾಗಿ ಇನ್ನೊಬ್ಬರಿಗೆ ಹೋಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ತಾಯಿ ತಾಯಿನೇ, ಮಲತಾಯಿ ಮಲತಾಯಿನೇ. ನೀವು ಗಮನಿಸ್ರಿ, ತಾಯಿ ಪ್ರೀತಿ ಯಾರಿಗೆ ಸಿಗಲಿಕ್ಕೆ ಸಾಧ್ಯ ಇಲ್ಲ. ಬಹಳ ರಮ, ನಾವೆಲ್ಲ ಬಿಟ್ಟು ಬಂದು ನಮ್ಮ ತಂದೆ ತಾಯಿಗಳನ್ನ ಹನ್ನೆರಡು ವರ್ಷ ಆಯ್ತು. ನೀವೆಲ್ಲ ಬಹಳ ಚಲೋ. ಮನ್ಯಾಗ ನಿಮ್ಮ ಅವ್ವದಾಳ, ನಿಮ್ಮ ಅಪ್ಪದಾನ, ಅವ್ರ ಜೊತೆ ಕುಂತು ಒಂದ್ ತುತ್ತು ಊಟ ಉಣ್ತೀರಿ. ನಿಮ್ಮ ಅವ್ವ ಕೇಳ್ತಾಳೆ, ಯಪ್ಪ ತ್ರಾಸಾಗೈತೇನೋ ಆರಾಮಿರು ಅಂತ ಹೇಳ್ತಾಳ. ಅಮ್ಮ ಇಲ್ಲಿ ವೇದಿಕೆ ಮೇಲೆ ದೇವಲ್ಲ, ನಾವೆಲ್ಲರನ್ನು ಬಿಟ್ಟು ಬಂದೇವವ್ವ, ಎಲ್ಲರನ್ನು ಬಿಟ್ಟು ಬಂದೇವವ್ವ. ಹದಿಮೂರು ವರ್ಷ ಆಯ್ತಮ್ಮ ತಾಯಿ ಕಡೆಯಿಂದ ಒಂದು ತುತ್ತು ಅನ್ನ ಉಂಡಿಲ್ಲವ್ವ. ಎಷ್ಟು ನೋವಾಗುತ್ತವ. ಇದ್ದವ್ರಿಗೆ ಆ ಬೆಲೆ ಗೊತ್ತಾಗೋದಿಲ್ಲ. ನಿಮಗೆಲ್ಲ ಉಡದಾರ ಕಟ್ ಮಾಡ್ತಾರೆ. ಯಾವಾಗ ಯಾವಾಗ ಉಡದಾರ ಕಟ್ ಮಾಡ್ತಾರ? ಸತ್ತ ಬಳಿಕ ನಿಮಗೆ ಉಡದಾರ ಕಟ್ ಮಾಡ್ತಾರ. ಆದ್ರ ನೆನಪಿನ ಇಟ್ಕೋಬೇಕು, ಇಲ್ಲೇನು ವೇದಿಕೆ ಮೇಲೆ ಎಲ್ಲ ಪರಮ ಪೂಜ್ಯರದಾರಲ್ಲ, ಇವರಿಗೆ ಉಡದಾರ ಕಟ್ ಮಾಡಿ ತಾಯಿ ಹೇಳ್ತಾಳ, ಮಗ ಇನ್ನು ಮೇಲಿಂದ ನೀನು ನನ್ನ ಮಗನಲ್ಲ, ರಕ್ತ ಸಂಬಂಧದ ಪಾಲಿಗೆ ಸತ್ತಿದ್ದೀಯಾ, ಸಮಾಜದ ಪಾಲಿಗೆ ಇನ್ನು ಮೇಲಿಂದ ನೀನು ಮಗನಾಗಿದ್ದೀಯಾ ಅಂತ ತಿಳ್ಕೊಂಡು ಮಾ ಉಡದಾರ ಕಟ್ ಮಾಡಿ ನಮ್ಮನ್ನ ಸಮಾಜಕ್ಕೆ ಕೊಡ್ತಾರ. ಉಡದಾರ ಕಟ್ಟ ಮಾಡಿ ಇಲ್ಲೇನು ಕಂಡೊಳ್ಳಿ ಅಜ್ಜವ್ರು ಕುಂತಾರಲ್ಲ, ಎಲ್ಲ ಕಾರ್ಯಕ್ರಮದ ಜವಾಬ್ದಾರಿ ಹೊತ್ತುಕೊಂಡಾರಲ್ಲ ಮಾ ಅವರ ತಾಯಿ ಮೂರನೆಯ ತರಗತಿಗೆ, ಎಷ್ಟನೇ ತರಗತಿಗೆ? ಮೂರನೆಯ ತರಗತಿಗೆ ಅವರನ್ನ ಸಮಾಜಕ್ಕೆ ಕೊಟ್ಟಿದ್ದಾಳೆ ಅವರ ತಾಯಿ. ಯಾರಿಗೆ ಕೊಡ್ತೀರಿ ನೀವು ಮಗನ ನೀವು? ಹಾ, ಅದವರು ಕೇಳಿದ್ರೆ ಹತ್ತು ಸಾವಿರ ರೂಪಾಯಿ ಜಾಸ್ತಿ ತಗೋರ್ಕರೆ ನಮ್ಮ ಮಕ್ಕಳನ್ನ ಕೇಳಬೇಡ ಅಂತೀರಿ. ಆ ತಾಯಿ ಮಗನನ್ನ ಕೊಡ್ಬೇಕಾದ್ರೂ ಎಷ್ಟು ನೋವಾಗ್ಲಿಕ್ಕಿಲ್ಲ. ನೋವಾಗಿ ಈ ಮಗ ವಾಪಸ್ ನನ್ನ ಕಡೆ ಬರೋದಿಲ್ಲ ಅಂತ ಗೊತ್ತಾರೆ, ಗೊತ್ತಿದ್ರು ಸಹಿತ ತಾಯಿ ತಂದೆ ಉಡದಾರ ಕಟ್ಟು ಮಾಡಿ ಸಮಾಜದೊಳಗೆ ಕೊಡಬೇಕಾದ್ರೆ ಎಷ್ಟು ನೋವಾಗ್ಲಿಕ್ಕಿಲ್ಲ ಒಬ್ಬ ತಾಯಿಗೆ. ಉಡದಾರ ಕಟ್ಟು ಮಾಡೋದಂದ್ರೆ ಸುಮ್ಮನೆ ಏನು? ಸತ್ತಾಗ ಕಟ್ಟು ಮಾಡ್ತಾರ ಉಡದಾರ, ಸತ್ತಾಗ, ಇದ್ದಾಗಲ್ಲ. ನಮ್ಮ ಪಾಲಿಗೆ ತಂದೆ ತಾಯಿಗಳನ್ನು ಎದುರಿಟ್ಟುಕೊಂಡು ಅವರ ಕಡೆಯಿಂದ ಉಡುದಾರ ಕಟ್ಟು ಮಾಡಿಸ್ಕೊಳ್ಳುವಂತಹ ಪರಿಸ್ಥಿತಿ ನಮ್ಮದು.
ನೋವಾಗುತ್ತದೆ. ದಯವಿಟ್ಟು ಇಲ್ಲೆಲ್ಲ ಕುಳಿತಿರ್ತಕ್ಕಂಥವ್ರಿಗೆ ಕೈ ಮುಗಿದು ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಯಾವ ಕಾರಣಕ್ಕೂ ತಂದೆ ತಾಯಿಗಳ ಮನಸ್ಸನ್ನ ನೋಯಿಸಬೇಡ್ರಿ. ನೀವು ತಂದೆ ತಾಯಿಗಳ ಮನಸ್ಸನ್ನು ನೋಯಿಸಿ ದೇವರ ಗುಡಿಗೆ ಹೋದ ಮಕ್ಕಳ ಯಾವ ಕಾರಣಕ್ಕೂ ದೇವರು ನಿಮಗೆ ಒಲಿಯುವುದಿಲ್ಲ ಅನ್ನುವಂಥದ್ದನ್ನ ಎಚ್ಚರದಾಗಿ ತಗೋರಿ, ಎಚ್ಚರದಾಗಿ ತಗೋರಿ.